ಅವರ ಅವರ
ಯಾರು ಒಳಗೆ ಬರ್ರಿ.
ನಾರವರ ಪೂಜಾರಿ.
ಅಯ್ಯೋ ಗೊತ್ತಾಗ್ಲಿಲ್ರಿ, ನೀವ್ರೇ ಗುರುಗಳ? ಬರ್ರಿ, ನಮಸ್ಕಾರ ಗುರುಗಳ.
ನಮಸ್ಕಾರ ರೀ ಸ್ವಾಮಿರ, ಆರಾಮದರೇನ? ಹೆಂಗದರಿ, ಹೆಂಗೆ ನಡೆಯತ್ತಿ ಈಗೆಲ್ಲ? ಗುಡಿದೆಲ್ಲ ಪೂಜೆ ಅದೆಲ್ಲ ಚಂದಾಗ ಆಗತ್ತನ್ರಿ? ಎಲ್ಲ ಚಲೋ ನಡೆಯತ್ರಿ, ಆ ದೇವ್ರ ಕೃಪೆಯಿಂದ ಎಲ್ಲ ಚಲೋ ಆಗತೈತಿ. ಮತ್ತು ನಾಳಿದ ಮದ್ವಿದು ಹೆಂಗೆ ಅಂತ ಕೆಲಸ ಮಾತಾಡಿದ್ರಾತು, ಯಾವ ಟೈಮಿಗೆ ಇಟ್ಕೋಬೇಕು ಅಂತ ಹೇಳಿ ನಿಮಗೆ ತಿಳಿಸಿ ಹೋದ್ರಾತು ಅಂತೇಳಿ ನಾನು ನಿಮ್ಮ ಮನೆಗೆ ಬಂದನ್ರಿ. ನಿಮಗ ಬಾ ಅಂತ ಹೇಳ್ಬೇಕಂತ ಅನ್ಕೊನಿ. ಮತ್ತು ನೀವು ಇಲ್ಲಿ ಹೆಂಗೆ ಬರೋದು, ನಾನು ಹುಡುಗ ಹುಡುಗಿನ ನೋಡಿ ಹೆಂಗೈತಿ ಮತ್ತು ಅವ್ರದ್ದು ಜಾತಕ ಗೀತಕ ಎಲ್ಲ ನೋಡಿ ನಾಳೆ ಮದ್ವೆ ಮಾಡ್ಸಕ್ ಆಕತ್ತೋ ಇಲ್ಲೋ ಅಂತ ನೋಡ್ಬೇಕಂತ ಬಂದೇನ್ರಿ.
ಅಯ್ಯ ಹೌದೇನ್ರಿ, ಅದಕ್ಕೆ ನೀವು ಹೇಳಿ ಕಳ್ಸಿದ್ರೆ ನಾವು ಬರ್ತಿದ್ರಿ ಗುರುಗಳ. ಮತ್ತು ನೀವೇ ಬಂದ್ರಲ್ಲ, ಚಲೋ ಆತು ಬಿಡ್ರಿ. ನೀವು ನಮ್ಮ ಮನೆಗೆ ಬಂದಿದ್ದ ಭಾಳ ಖುಷಿ ಆತು ನಮಗೆ. ಚಾಗಿ ಏನಾರ ಕುಡಿತಾರ?
ಇಲ್ಲವ, ನಾವ ಪತ್ತೆದಾಗದವು. ಈಗ ಚಾಗಿ ಏನು ಕುಡಿಯಂಗಿಲ್ಲ, ನೀರು ಕುಡಿಯಂಗಿಲ್ಲ, ಆಮೇಲೆ ಇನ್ನೊಬ್ಬರ ಮನ್ಯಾಗಿಂದ ಏನು ಮುಟ್ಟಂಗಿಲ್ಲ ಇವಾಗ. ನಾನು ಜಾತಕ ನೀವು ಮೊನ್ನೆ ತೋರಿಸ್ತಾನ ಅಂತ ನಾನಂದ್ರೆ ನೀವು ಇಲ್ಲ ಅಂತಂದ್ರಲ್ಲ, ಅದಕ್ಕೆ ತೊಗೊಂಬರ್ತೇನೆ ಅಂದಿದ್ರಿ, ವಾಪಸ್ ತರಲಿಲ್ಲ. ಅದಕ್ಕೆ ನಾನು ನೋಡಿದ್ರ ಆತಂತೆ ಬನ್ನಿವ ನೋಡಿ. ಮತ್ತು ನಾಳಿದೆಲ್ಲ ನಿಮಗೆ ತಾರತಮ್ಯ ಹೇಳಿ ಹೋಗ್ಬೇಕಲ್ಲ, ಏನೇನು ಮಾಡಬೇಕು ಏನೇನಿಲ್ಲ, ಏನೇನು ಸಾಮಾನು ಬೇಕು ಅಂತೇಳಿ. ಅದಕ್ಕಾಗಿ ನಾನು ಬನ್ನಿ. ನೀನ ತರ್ತಾನಂದ್ರೆ ನೀನ ತೊಗೊಂಬಾಯವ, ಇಲ್ಲ ನಾನು ತೊಗೊಂಬರ್ಬೇಕಂದ್ರೆ ಒಂದಿಟ್ಟು ಏನಾರ ದುಡ್ಡು ಗಿಡ್ಡು ಕೊಟ್ರೆ ನಾನು ತೊಗೊಂಬರ್ತೇನಂತೆಲ್ಲ ಪೂಜೆದು. ಹೆಂಗೆ ಮಾಡ್ತೀರಿ? ನೀವೇ ತೊಗೊಂಬರ್ತಂದ್ರೆ ಎಲ್ಲ ಲಿಸ್ಟ್ ಬರ್ಕೊಂಬಿಡ್ರಿ.
ಅಯ್ಯ ಗುರುಗಳ, ಮ- ನಾವು ಟೆನ್ಷನ್ದಾಗ ಅಂತ ಇರ್ತೇವೆ, ಒಂದ ಮರ್ತು ಬಿಡ್ತೇವ್ರಿ. ನೀವ ತೊಗೊಂಬಂದ್ಬಿಡ್ರಿ, ಏನೈತ್ಲ ಅದ್ರದ್ದು ದುಡ್ಡು ಬೇಕಾರೆ ನಾ ಕೊಡ್ತಾನಂತ.
ಹೌದ್ರಿ, ಅಷ್ಟೇ ಮಾಡಿಬಿಡ್ರಿಲ್ಲ ಅಂದ್ರೆ.
ರಾಜಿ, ಏ ರಾಜಿ, ಬಾಯ್ಲೆ. ಹಾಂ ರೀತಿ ಹೇಳ್ರಿ. ಗುರುಗಳು ಬಂದಾರು, ಎಲ್ಲಾರನ್ನೂ ಕರ್ಕೊಂಡು ಬಾ, ಕಾಲು ನಮಸ್ಕಾರ ಮಾಡ್ಬಾ ಅಂತ ಹೇಳ. ಆಯ್ತು ರೀ ಅತ್ತಿ.
ಇರ್ಲಿ ಇರ್ಲಿ, ಮತ್ತೆ ನಾಳೆ ಬರೋದೈತಿ ಅಲ್ಲ. ಈಗೇನು ಆ, ಆಶೀರ್ವಾದ ಎಲ್ಲಾರ ಮ್ಯಾಗ ಇದ್ದೇ ಇರ್ತೈತಿ. ಯವ್ವ ಬಾ, ನೀನು ಬಾ, ಆಶೀರ್ವಾದ ಮಾಡಿ ಹೋಗ್ ಬಾ. ನಾಳೆ ಬರ್ತಾನಂತ ಎಲ್ಲರೂ ನಾಳೆ ಆಶೀರ್ವಾದ ತಗೋತಾರೋ. ಈಗ ಬಾ, ಹೆಂಗೋ ಬಂದಿದಿ ಬಂದಿದಿ, ನೀನು ಆಶೀರ್ವಾದ ತೊಗೊಂಡು ಹೋಗು. ಆ ದೇವ್ರು ನಿನಗ ಒಳ್ಳೇದು ಮಾಡ್ಲಿವ, ನೂರು ಮಕ್ಕಳ ಹೆತ್ತ ಆರಾಮಾಗಿರು, ಸುಖವಾಗಿರ್ಲಿ ನಿನ್ನ ಜೀವನ.
ಇವ್ರು ನೋಡ್ರಿ ಹಿಂಗೆ ಆಶೀರ್ವಾದ ಮಾಡಕತ್ತಾರ. ನನ್ನ ಜೀವನ ನೋಡ್ರಿ ಏಳು ಹನ್ನೊಂದು ಆಗೈತಿ. ಇವ್ರಿಗೆ ಗೊತ್ತಾಗಂಗಿಲ್ಲೇನು? ಇವರು ಸಾಮ್ಗಳಂದ್ರೆ ಇವ್ರೇನು ದೇವ್ರ ಅಲ್ಲಲ್ಲ. ಇವ್ರು ದೇವರಾಗಿದ್ರೆ ಗೊತ್ತಾಗ್ತಿತ್ತು ನನ್ನ ಮನಸ್ಸಿನಾಗ ಎಷ್ಟು ನೋವು ಐತಂತೇಳಿ. ನಿತ್ಯ, ಯಾವ ನಿತ್ಯ, ಬಾಯಲ್ಲೇ ಒಂದಿಟ. ಅಯ್ಯೋ ನನ್ನ ಗಂಡ ನನ್ನ ಜೊತೆ ಬಂದು ಆಶೀರ್ವಾದ ಮಾಡೋದು ಬಿಟ್ಟ ಆಕಿ ಜೊತೆ ಬಂದೇನ? ನಿನಗೆ ನಾನು ಬೇಡ ಆಗಿಬಿಟ್ಟೆನ್ ಬಿಡು. ಚಲೋ ಆತು ಬಿಡು, ಇಬ್ರು ಬಂದ್ರಲ್ಲ, ಬಾ ಆಶೀರ್ವಾದ ಮಾ ತಗೋಬರ್ರಿ. ಅಜ್ಜಾರ್ ಬಂದಾರ, ಅವ್ರ ಕಡೆಯಿಂದ ಆಶೀರ್ವಾದ ತಗೋರಿ.
ಅಜ್ಜಾರ್ ಬಂದಿದ್ದು ನೋಡೇ ಬನ್ನಿ ಆತು ಬಿ, ಅವ್ರು ನೋಡಿ ಆಶೀರ್ವಾದ ತಗೊಂಡ್ರ ಆತಂತರ ಬನ್ನಿ. ನಂಗೆ ಆಶೀರ್ವಾದ ಮಾಡ್ರಿ ಗುರುಗಳ.
ಏನು ಒಬ್ಬ ಮಾಡ್ತೀಯನ? ಆಕಿನೂ ಕರ್ಕೋ, ಹೊಸ್ದಾಗಿ ಮದ್ವೆ ಆಗೋರು ನೀವು. ಹ್ಞೂ ಬಾ ಯಾವ ನಿತ್ಯ, ನಿನ್ನ ಗಂಡನ ಬಾಜು ನಿಂತ ಆಶೀರ್ವಾದ ಮಾಡಿಸ್ಕೊ ಬಾ. ನಾಳೆ ಬೆಳಕಾಗ್ಬಾರ್ದು, ಅಕ್ಕಿ ಕಾಳು ಬೀಳ್ತಾವು, ತಾಳಿ ಕಟ್ತಾನು, ಬಾ ಇಬ್ರು ಕೂಡ ಆಶೀರ್ವಾದ ಮಾಡಿಸ್ಕೊ ಬರ್ರಿ. ನಿಮಗೆ ಎಲ್ಲ ಚಲೋ ಆಗ್ಲಂತೆ ಅಜ್ಜಾರ ಆಶೀರ್ವಾದ ಮಾಡ್ತಾರ ಬರ್ರಿ. ಅಯ್ಯ ನಾ ಹೋಗ್ಬೇಕನ್ನೋರಾಗ ನಮ್ಮ ಅತ್ತೆ ಅಕ್ಕಿನ ಕರೆದ್ಲಲ್ಲ, ಛೇ ನಾನು ಎದಕ್ಕೂ ಬೇಡನ.
ದೀರ್ಘ ಸುಮಂಗಲಿ ಭವ. ಆ ದೇವರು ನಿನಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟಿಬ್ಬರಿಗೂ ನಿಮಗೆ ನೂರು ಮಕ್ಕಳನ್ನ ಕೊಡಲಿ ಅಂತ ಕೇಳ್ಕೊಂತ ಆಶೀರ್ವಾದ ಮಾಡ್ತೀನಿ. ನೀವು ಯಾವಾಗಲೂ ನಿಮ್ಮ ಜೀವನನ ಸುಖಕರವಾಗಿರಲಿ, ಸಂತೋಷವಾಗಿರಲಿ ಅಂತ ಹೇಳಿ ಆಶೀರ್ವಾದ ಮಾಡತ್ತೀನಿ. ಸರಿ ರವ್ವ, ಹೇಳ್ರಿ.
ಮಾಮ, ನಾನು ನಿನ್ನ ಜೊತೆ ಮಾತಾಡಬೇಕು, ಸ್ವಲ್ಪ ಹೊತ್ತು ಬರ್ತೀಯನ?
ಏನು ನಿತ್ಯ ಅದು? ಏನು ಮಾತಾಡಬೇಕು?
ಬಾ ಅಲ್ಲಿ ಹೇಳ್ತಾನೆ. ಅಯ್ಯೋ, ನನ್ನ ಗಂಡ ಈಕಿ ಎಲ್ಲಿ ಹೋದ್ರು, ಎದಕ್ಕೆ ಹೋದ್ರು? ನಾನು ನೋಡೇ ಬಿಡ್ತಾನೆ. ನೀ ಎಲ್ಲಿಗೆ ಹೊಂಟಿವ ರಾಜಿ? ಅವರಿಬ್ರು ಹೊಸಾಗಿ ಮದುವೆ ಆಗವ್ರ, ಹೋಗಿ ಏನೋ ಮಾತಾಡೋದು ಕಾತಾಡೋದು ಇರ್ತತಿ, ನೀನು ನೋಡಕ್ಕೆ ಹೋಗೇ ಬಿಡ್ತೀಯನ? ಅದು ಇಲ್ರತಿ, ದನಗಳಿಗೆ ಮೇವು ಹಾಕಿರಾತಂತ ಹೊಂಟಿದ್ನಿ, ಈ ಕಡೆ ಬಾಗ್ಲಿಂದ ಹೋದ್ರತಂತ ಹೊಂಟೀನ್ರಿ. ಯಾಕ್ರತಿ ಏನಂತ? ಹಿಂದಿನ ಬಾಗ್ಲಿಂದ ಹೋಗು, ಈ ಬಾಗ್ಲಿಂದ ಎದಕ್ಕೆ ಹೋಗಿದಿ? ಆ ಕಡೆ ಬಾಗ್ಲಿಲ್ಲೇನು? ಅವ್ರಿಗೆ ಅಲ್ಲಿ ಮಾತಾಡಕಂತ ಹೋಗ್ಯಾರ, ಈ ಕಡೆಯಿಂದ ಹೊಕ್ಕಾಳಂತ ಹೋಗಿ ನಡದಿ.
ನಾಳೆ ಚಲೋ ದಿನ ಐತೆನ ಇಲ್ಲ ಅಂತ ಕೆಲಸ ನೋಡಿ ಕೆಲಸ ನಿಮ್ಗೆ ಹೇಳ್ತಾನಂತ ತಡ್ರೇವ. ಹ್ಮ್ ನೋಡ್ದಂಗೆ ಎಲ್ಲ ಚಲೋ ಐತಿ. ನಾಳೆ ಬೆಳಿಗ್ಗೆ ಎಂಟೂವರೆ ಒಳಗಾಗಿ ಅಕ್ಕಿ ಕಾಳು ಬೀಳ್ಬೇಕು. ಎಲ್ಲ ಚಲೋ ಐತಿ. ಅವ್ರ ಜಾತಕದಾಗೂ ನೋಡಿನಿ, ಮದ್ವೆಗ ಎಲ್ಲ ಚಲೋ ಐತಿ. ಮದ್ವೆ ಆದ್ರೆ ಇಬ್ರು ಚಂದ ಇರ್ತಾರು. ವರ್ಷದಾಗ ನಿಮಗೆ ಎರಡು ಮೊಮ್ಮಕ್ಕಳನ್ನ ಕೊಡ್ತಾಳು. ನಿಮ್ಮ ಸೊಸಿ ಏನು ಯೋಚನೆ ಮಾಡ್ಬೇಡ. ಹಾಂ, ಆರಾಮ್ ಮದ್ವೆ ಮಾಡ್ಬೋದು ನೋಡು. ನಾಳೆ ಬೆಳಕಾಗ್ಬಿಡ್ದ ಎಲ್ಲ ರೆಡಿ ಮಾಡ್ಕೊರಿ. ಬಡ ಬಡ ಏನೇನು ಬೇಕಿಲ್ಲ ನಾನು ತೊಗೊಂಬರ್ತಾನಂತ. ಹಾಂ ಸರಿ, ಹಂಗಾರ ನಾನು ಹೋಗಿ ಬರ್ಲೇವ?
ನಮಗೆ ಜರ ನಿಮ್ಮ ಮಾತು ಕೇಳಿ ಭಾಳ ಖುಷಿ ಆತ್ರಿ. ಚಲೋ ಐತಂದ್ರ ನಮ್ಗೆ ಅಷ್ಟೇ ಸಾಕು. ನಮಗೂ ಅದು ಚಿಂತೆ ಹತ್ತ ಬಿಟ್ಟಿತ್ತು, ಎನ್ನ ಜಾತಕ ತೋರಿಸಿಲ್ಲ, ಚಲೋ ಐತಿಲ್ಲೋ ಕೂಡಿ ಬರ್ತತಿಲ್ಲೋ ಅಂತ ಅನ್ಕೊಂಡಿದ್ವು. ಆ, ಎಲ್ಲ ಕೂಡಿ ಬಂದ ಎಲ್ಲ ಚಲೋ ಆತಲ್ಲ, ನಮಗೆ ಅಷ್ಟೇ ಸಾಕು. ನಾಳೆ ಬೆಳಿಗ್ಗೆ ನೀವೆಲ್ಲ ತೊಗೊಂಬರ್ರಿ, ನಾವು ನಿಮ್ಗೆ ಅಮೌಂಟ್ ನನ್ನ ಮಗನ ಕೈ ಕೊಟ್ಟು ಕಳಿಸ್ತಾನಂತ ಜರ.
ಆತೇವ್, ಹಂಗಾಗ್ಲಿ, ನಾನು ಹೋಗಿ ಬರ್ತೇನೆ ಹಂಗಾರ. ಸ್ವಲ್ಪ ಚಹಾ ಕುಡ್ದು ಹೋಗಿದ್ರೆ ಆಕೈತ್ರಿ, ಹಂಗ ಹೋಗ್ಕನಂತಾರಲ್ಲ, ಸ್ವಲ್ಪ ಕುಡ್ದು ಹೋಗ್ರಿ ಸ್ವಲ್ಪ. ಇಲ್ಲ ಇಲ್ಲಪ್ಪ, ನಾನು ಒಂದ್ಸಲ ಹೇಳಿದ್ನಲ್ಲ, ಈಗ ನಾನು ಇದನ್ನ ಪಾಲ್ಸತನ್ ಪತ್ತೆ. ನಾನು ಮಂಗಳವಾರ ಆತು ಶುಕ್ರವಾರ ಆತು ಯಾರ ಮನ್ಯಾಗ ತಿನ್ನಂಗಿಲ್ಲ, ಯಾರ ಮನ್ಯಾಗ ಕುಡಿಯಂಗಿಲ್ಲ. ನಾನು ಸಪ್ರೇಟ್ ಮಾಡ್ಕೊಂಡು ತಿನ್ಬೇಕು, ನಾನು ಸಪ್ರೇಟ್ ಮಾಡ್ಕೊಂಡು ಕುಡಿಬೇಕು. ಆತನಂಗಾರ ನಾನು ಹೋಗಿ ಬರ್ತೇನೆ. ನಾಳೆ ಸ್ವೀಕಾರ ಮಾಡ್ತೇನೆ ನಿಮ್ಮ ಮನ್ಯಾಗ, ಈಗ ಹೋಗಿ ಬರ್ತಾನಂತ.
ನೀ ಯಾಕಮ್ಮ ಹಿಂಗೆ ಮಾಡತ್ತಿದಿ? ನೀ ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಕಿಲ್ಲ. ಆಕಿ ನಮ್ಮ ನಮ್ಮನ್ನ ನಂಬಿ ನಮ್ಮ ನನ್ನ ನಂಬಿ ಈ ಮನೆಗೆ ಬಂದಾಳ. ನೀನು ಆಕಿ ಹಿಂಗೆ ಮಾಡ್ಬೋದೇನ? ಅಲ್ಲ, ಆಕಿ ಕೂದ್ಲ ಗಿದ್ಲ ಹಿಡ್ಕೊಂಡ್ರೆ ಈ ರೀತಿ ಇನ್ನ ಬಂದು ಒಂದು ವಾರ ಆಗಿಲ್ಲ, ಈಗ ಹಿಂಗೆ ಮಾಡತ್ತಿದಿ. ಇನ್ನು ನಮ್ಮನ್ನ ಸಾಹಿತ್ಯ ಕಣಿ ಚಲೋ ತಗೊಂಡು ನೋಡ್ಕೋತೇನ? ಏನು ಮಾಡ್ತೀವಿ ನೀನು? ನೋಡ್ತಾನು ನಾನು ಇನ್ನೊಂದು ವಾರ ನೋಡ್ತಾನು, ನೀನು ಹಿಂಗೆ ಮಾಡಕತ್ರ ನಾನು ಆಕಿನ ಕರ್ಕೊಂಡು ಬೇರೆ ಕಡೆ ಎಲ್ಲಾರ ಹೋಗ್ಬೇಕು ಬಿಡ್ಬೇಕಾಕತ್ ನೋಡು. ಹೆಂಗಾರ ಇರ್ ನೀನು ಅಪ್ಪ, ನನಗೂ ಸಾಕಾಗ್ಬಿಡ್ತದ ಕಡೆ. ಮಾನಿದಿ ನಾವು ಹೋಗೋಣ ಒಳಗೆ.
ಅಯ್ಯೋ, ಒಂದು ಸ್ವಲ್ಪ ನನ್ನ ಮಾತು ಕೇಳಲ್ಲ, ಹಂಗ ಅಂದ ಕಾಸ ನಿನ್ನ ಹೆಂಡತಿ ಮಾತು ಕೇಳಿ ಹಂಗ ಹೊಂಟ್ರೆ ಏನಾಗ್ತದ? ನಾ ಇಲ್ಲಿ ಒಬ್ಬಾಕೆ ನಿಂತು ಬಾಯಿ ಹೊಡ್ಕೋಬೇಕೇನ?
ಬಾಯಾರ ಬಡ್ಕೊ, ಏನಾರ ಬಡ್ಕೊ, ನೀನು ನನ್ನ ಹೆಂಡತಿಗೆ ಅಂದ್ಮೇ ಅಂದ್ಮೇಲೆ ನನ್ನ ಜೊತೆ ಮಾತಾಡಾಗಿಲ್ಲ ಬೇವ. ನನ್ನ ನೀನು ಮಾತಾಡ್ಸಕ್ಕೋ ಹೋಗ್ಬೇಡ.
ನಿಂದ್ರ ನನ್ನ ಮಾತು ಕೇಳ ರವ್ಯಾ. ಏನ ನೀನು ನಿನ್ನ ಹೆಂಡತಿ ಮಾತು ಕೇಳಿ ನನ್ನ ಹಿಂಗೆ ಕೆಡಗಣಿಸ್ಕೊಂಡಿದಿ?
ಆದರೂ ರವಿ ನನ್ನ ಎಷ್ಟು ಪ್ರೀತಿ ಮಾಡ್ತಾನ, ತಾಯಿಗಿಂತ ನನ್ನ ಇಷ್ಟ ನಂಬಿ ಕರ್ಕೊಂಡು ಹೊಂಟಾನಲ್ಲ, ಇಂಥ ಗಂಡ ಇರಬೇಕು. ಅತ್ತಿ ಮಾವ ಚಲೋ ಇಲ್ಲಂದ್ರೆ ಗಂಡನ ಪ್ರೀತಿ ಇರಬೇಕು, ಗಂಡನ ಪ್ರೀತಿ ಇಲ್ಲಾಂದ್ರೆ ಅತ್ತಿ ಮಾವರ ಚಲೋ ಇರಬೇಕು. ಇಬ್ಬರು ಚಲೋ ಇಲ್ಲಾಂದ್ರೆ ಹೆಣ್ಣಿನ ಜೀವನ ಅದೋ ಗತಿ. ರವ್ಯಾ ನಿಂತ್ಕೊಲ್ಲ, ನಿಂದ್ರ ಒಂದೀಟ, ನಾನು ಹೇಳಿದ್ರ ಕೇಳಲ್ಲ, ಹಿಂಗೆ ಹೋದ್ರೆ ಹೆಂಗ ನೀನು? ನನ್ನ ಮಾತಿಗೆ ಬೆಲೆನೇ ಇಲ್ಲೇನ?
ಯವ್ವ, ನಿನ್ನ ಮಾತಿಗೆ ಬೆಲೆ ಅಂತ ಇಲ್ಲ ಅಂತ ಅಲ್ಲ, ಆದ್ರೂ ನೀನು ನನ್ನ ಹೆಂಡತಿನ ಕೂದಲ ಜಗ್ಗುದು, ಹಿಂಗೆ ಮಾಡುದು, ಹಂಗೆ ಮಾಡುದು, ಬೈದು, ಹೊಲ ಹೊಲಸ್ಬೇಕಲ್ಲ ಬೈದು, ಆಕಿ ಅಂಥದ್ದೆಲ್ಲ ಗೊತ್ತಿಲ್ಲ ಬೇ. ಆಕಿ ಸೌಕಾರ ಮನಿಯಿಂದ ಬಂದಾಕಿದಾಳ, ಅವ್ರ ಮನಿ ಎಂಥದೈತೆ ಅಂತ ನಿನಗೆ ಗೊತ್ತೈತೇನ? ಅವರಪ್ಪ ಏನು ಕೆಲಸ ಮಾಡ್ತಾನಂತ ಗೊತ್ತೈತೇನು ನಿನಗೆ? ನಾನು ಹಿಂಗಿದ್ರು ಒಂಥರ ಹುಚ್ಚು ನಂಗಿದ್ನಿ, ಇವತ್ತು ಕಟಿಂಗ್ ಮಾಡಿಸ್ಕೊಂಡು ಹಿಂಗಾಗಿ ಬಂದನ. ಹಂಗಿದ್ರು ಆಕಿ ನಾನು ಪ್ರೀತಿ ಮಾಡ್ಯಾಳ, ಅಂದ್ರೆ ಪ್ರೀತಿ ಮಾಡ್ಯಾಳ. ಹ್ಞೂ, ಅಷ್ಟು ಪ್ರೀತಿ ಮಾಡಿ ನಮ್ಮ ಮನೆಗೆ ನನ್ನ ಜೊತೆ ಬಂದಾಳ ಆಕಿ. ಅದನ್ನಾರ ನೋಡಿ ನೀ ಆಕಿನ ಚಂದಗಾರ ನೋಡ್ಕೋತಿದ್ದೇನ? ಅದ ಯಾಕೆ ಹೇಳ, ನೀ ಯಾಕೆ ನೋಡ್ಕೋತಿದ್ದಿ? ನಿನಗೆ ಬರೀ ಜಗಳ ಇದು ಇದ ಬೇಕಲ್ಲ ನಿನಗೆ, ನಿನಗೆ ಕೆಲಸ ಮಾಡಾರ್ಬೇಕು, ಆಕೆ ಕೆಲಸ ಬರಂಗಿಲ್ಲ. ಆತ ನನಗೆ ಎಷ್ಟು ಬರ್ತದೆ ನಾನು ಅಷ್ಟೇ ಮಾಡ್ತೇನೆ, ನಿನಗೆ ಬಂದಿತ್ತು ನೀ ಮಾಡ, ಬ್ಯಾಡ ಅದನ್ನ ಯಾರ ಕೆಲಸದಾರನ ಹಚ್ತಾನೆ ನಾನು ತಂದ ಆತೇನ? ಆದ್ರೆ ನಾನು ಹೆಂಡತಿಗೆ ನೀ ಏನು ಅನ್ನೋಂಗಿಲ್ಲ ನೋಡುವ, ಇದೆಲ್ಲ ಲಾಸ್ಟ್.
ರವಿ ಇರ್ಲಿ ಬಾ, ನಂದ ತಪ್ಪೈತಿ, ಅವ್ರಿಗೆ ನಾನು ಹಂಗ ಅನ್ಬಾರ್ದಾಗಿತ್ತು. ಇರ್ಲಿ ಬಾ ರವಿ. ಮೂಳ ತಂದ ಕಾಸ ಮಾಡೋದೆಲ್ಲ ಮಾಡಿ ತಾಯಿ ಮಗ ಜಗಳ ಹಚ್ಚಿಟ್ಟ ಈಗ ನಂದ ತಪ್ಪೈತಿ ಬಾ ಅಂತ ಹೇಳ್ತಿಲ್ಲ, ನಾಚಿಗೆ ಬರಂಗಿಲ್ಲೇ ನಿನಗ?
ಆಕಿ ತಪ್ಪಿಲ್ಲ ಅಂದ್ರೆ ಆಕಿ ತಪ್ಪೈತೆ ಅಂತ ಕೆಲಸ ತನ್ನ ಮೇಲೆ ಹಾಕೊಂಡ್ರೆ ನೀನು ಮತ್ತೆ ಆಕಿಗೆ ನನ್ನ ಮುಂದೆ ಹಿಂಗೆ ಬೈತಿಲ್ ಬೇವ. ನಿಂಗೆ ಎಂತ ಬಾಯಿ ಐತಿ ಬೇ, ಅದು ಬಚ್ಚಲ್ ಬಾಯಿ. ಬಾ ಮಾತು ಬಾಯಿ ಬಿಟ್ರೆ ಸಾಕು, ಬರೀ ಬೈಗಳು ಬರ್ತಾವಲ್ಲ ನೀನು ಬಾಯಾಗ. ನೋಡು ಬಾಯಿ ಹೇಳಾಕತ್ತ ನಿನಗೆ, ಅಪ್ಪ ಬರಲಿ, ಅಪ್ಪ ಬರ್ನ ಚಂದಾಗಿ ಹೇಳ್ತೀನಿ ನಿನಗೆ. ಹಾಂ, ನಾನು ನೋಡು, ನೀ ಹಿಂಗೆ ಒದ್ರಾಕತ್ರ ಮಾಡಾಕತ್ರ ನನಗೆ ನಿನ್ನ ಜೊತೆ ಇರಕ್ಕೆ ಆಗಿಲ್ಲ ನೋಡು.
ಅಲ್ಲಲ್ಲ ರವಿಯ, ಬೆಳಿಗ್ಗೆ ಎದ್ದಾಗಿಂದ ನಾನಾ ಮನೆಯೆಲ್ಲ ಕಸ ಹೊಡೆದನ, ಅಂಗಳ ಎಲ್ಲ ಕಸ ಹೊಡೆದನ, ನೀರು ಹಾಕೇನ, ರಂಗೋಲಿ ಒಂದು ಹಾಕಂದನಕಿಗೆ, ಅದನ್ನು ಎತ್ತ ಬರ ಎತ್ತ ಅತ್ತ ಒಂದೊಂದು ಇದಕ್ಕಿ ಇತ್ತ ಒಂದಕ್ಕಿಗೆ ಚುಕ್ಕಿ ಇಟ್ಟ ಬಂದಾಳ. ಹಾಂ, ಅದನ್ನೊಂದು ಚುಕ್ಕಿ ಇಟ್ಟು ಬಂದ ಕಾಸು ನಂಗೆ ತಲೆನೂ ಸಹ ನೀರು ಕೊಡಂದ್ಲ. ವಯಸ್ಸಾದಾಕಿ ನಾನು ನಾ ಹೋಗಿ ತಂದ ನೀರು ಕೊಟ್ಟನಕಿಗೆ. ಹಾಂ, ನೀರು ಕೊಟ್ರೆ ಪೂಜೆ ಬಂದ ಕೇಳಿ ನಾನು, ಅಲ್ಲವ ಸೊಸಿ ಕುಂದ್ರಿಸಿ ನೀರು ಕೊಡಾತಿಲ್ಲ, ಏನು ಭಾಳ ಹಿಂಗೆ ಮಾಡಕ್ಕೆ ಹೋಗ್ಬೇಡ, ನಾಳೆ ಅದು ಚಾಲಿ ಕಲ್ತಾರ ನೋಡಂತೇಳಿ. ಆದರೂ ಇಲ್ಲ ನನ್ನ ಸಸಿ ಅಂತಾಕಿ ಹಿಂತಾಕಿ ಅಂತ ಏನಾಕಿ ಮುಂದೆ ಕೊಚ್ಕೊಂಡು ಎಲ್ಲ ಮಾಡ್ತಾ ಅಂತ ನಾ ಹೇಳ್ಕೊಂಡ್ರೆ ಬರೀ ಒಂದಿಟ್ಟು ಉಪ್ಪಿಟ್ಟು ಮಾಡೋದು ಅಂದ್ರೆ ಹಿಂಗೆ ಮಾಡಕ್ಕೆ ಬರ್ಲಕ್ಕಿಗೆ ನಾನು ಮಾಡ್ತಾನಂತ ಅಷ್ಟೇ ಹೇಳಿದ ಕಟ್ಟ. ಮಂದಿ ಮುಂದೆಲ್ಲ ಅವ್ರ ಮುಂದೆಲ್ಲ ಹಂಗೆ ಹಿಂಗೆ ಹೇಳ್ತೀನಿ ನೀನು, ಅಲ್ಲ ನೀ ಅಂತ ಆಯ್ತಿ ನೀನು ಹಂಗೆ ಹಿಂಗೆ ಅಂತ ನನ್ನ ಬೈಯಾಕತ್ಲಾಗ ನೀನು ಹೆಂಡ್ತಿ, ಅದು ಗೊತ್ತೈತೆ ನಿನಗೆ? ಇಲ್ಲ ರವಿ, ನಾನು ಹಂಗೆಲ್ಲ ಅಂದೇ ಇಲ್ಲ. ನಾನು ಅತ್ತಿರಿ ಉಪ್ಪಿಟ್ಟು ಮಾಡ್ಬೇಕೇನ್ರಿ, ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಕೇಳಿನಿ ರವಿ ಅಷ್ಟೇ. ಅತ್ತಿ ಅವರ ಅವ್ರ ಮುಂದೆ ಹೇಳತ್ತಿದ್ರು ಹಿಂಗಾಕಿಗೆ ಏನು ಬರಂಗಿಲ್ಲ, ನಾನು ಕಲಿಸ್ಕೊಡ್ತೇನೆ ಮಾಡ್ತೇನೆ, ಏನು ಮಾಡಂಗಿಲ್ಲ, ಮುದುಗಾನಾಗೈತಿ ಹಂಗಾಗೈತಿ ಹಿಂಗಾಗೈತಿ ಅಂತ ಎಲ್ಲ ಬೈಯಾಕತ್ತಿದ್ರು. ಅದಕ್ಕೆ ಯಾಕೆ ರೀತಿ ಬಂದಾರ ಮುಂದೆ ಓನ್ಯಾಗಿನ ಮಂದಿ ಮುಂದಿಲ್ಲ ನಂದು ಹಿಂಗೆ ಮರ್ಯಾದೆ ತೆಗಿತೀರಿ ಅಂತ ಕೇಳಿದಕ್ಕೆ, ಆಯಿ ನಿನ್ನ ಮೂಳ ತಂದ ಕಾಸ ಹಿಂಗೆ ಕೇಳ್ತಿದ್ದೆ ಹಂಗೆ ಕೇಳ್ತಿದ್ದೆ ಅಂತ ನಂದು ಜುಟ್ಲ ಜಗ್ಗಿ ಬಡಿಯಾಕತ್ರ ರವಿ. ನಿನಗೆ ಗೊತ್ತಲ್ಲ, ನಮ್ಮ ಮನೆಯನ್ನ ಇದುವರೆಗೂ ನಾನು ಹುಟ್ಟಿದಾಗಿಂದನೂ ಒಂದು ಪೆಟ್ಟ ಹೊಡೆದಿಲ್ಲ, ಆದ್ರೆ ನಿಮ್ಮ ತಾಯಿ ನನ್ನ ಕೂದಲನ್ನ ಜಗ್ಗಿಳಿದ್ರು ಗೊತ್ತ ನಿನಗೆ.
ನಮ್ಮವ್ವ ಹಂಗ ಅದಾಳ, ನೀ ಅಳಬೇಡ. ನೀ ಅಳಾಕತ್ರ ನನಗೆ ಭಾಳ ಬೇಜಾರಾಗ್ತತಿ. ನೀ ಹಿಂಗತ್ರ ನನಗೆ ನೋಡಕ್ ಆಗಂಗಿಲ್ಲ. ಮೊದಲು ಕಣ್ಣೀರು ಒರೆಸ್ಕೋವನ ನೋಡುನು. ನೀ ಇಲ್ಲೇ ಇರ್ನಂದ್ರೆ ಇಲ್ಲೇ ಇರ್ನು, ಬೇಡ ನಾವು ಈ ಮನೆ ಬಿಟ್ಟು ಬೇರೆ ಕಡೆ ಹೋಗೋಣಂದ್ರೆ ನಾ ಎಲ್ಲಾರ ಹೋಗಿ ಕಷ್ಟಪಟ್ಟು ದುಡಿದು ನೀನು ಸಾಕಲ್ಯಾಕಂತ ಹೋಗ್ಬಿಡೋಣ ಬೇಕಿದ್ರ. ನೀ ಹೆಂಗಂತಿ ಹಂಗಾರ ನಿ ನಿಧಿ.
ಅಂದ್ರ ನಾನು ಸರಿ ಇಲ್ಲೇನ ಮಗನೇ? ನಿನ್ನ ಒಂಬತ್ತು ತಿಂಗಳು ಹೊಟ್ಟೆಯಾಗಿ ಇಟ್ಕೊಂಡು ಎತ್ತು ಹೊತ್ತು ಸಾಕಿ ಸಲಗಿ ಇಷ್ಟು ದೊಡ್ಡವನು ಮಾಡಿ ಎಲ್ಲ ಮಾಡ ನಿನಗೆ ನೌಕರಿ ಹೆಚ್ಚಿರ ನಮ್ಮವ್ವ ಸರಿ ಇಲ್ಲ ಅಂತ ಹೇಳ್ತೇನೆ ಹೆಂಡತಿ ಮುಂದೆ. ಹೆಂಡತಿ ಬರಾನ ಅವ್ವ ಅಪ್ಪ ಬೇಡ ಬಿಟ್ರೆ ನಿನಗೆ ಮನೆ ಬಿಟ್ಟು ಹೋಗ್ಕನಂತ ಮಾತಾಡ್ತೀಯೇನ? ಮನೆ ಬಿಟ್ಟು ಆತ್ ತಗೋರು ಆತು, ಇನ್ನು ಮುಂದೆ ಬಾಯಿ ಮುಚ್ಕೊಂಡು ಬಿದ್ದಿರ್ತಾನಂತ. ನೀನು ನೀನು ಹೆಂಡತಿ ಈ ಮನ್ಯಾಗ ಹೆಂಗೆ ಬೇಕಂಗಿರ್ರಿ, ಹೆಂಗೆ ಬೇಕಂಗಿರ್ರಿ, ನಿಮ್ಮದು ನೀವು ಮಾಡ್ಕೊಂತೀನ್ರಿ, ನನ್ನ ನಾ ಮಾಡ್ಕೊಂಡ್ ತಿಂತಾನ. ಮನ್ಯಾಗ ಎರಡು ಒಲಿ ಆಗಲಿ ಒಂದ ಒಲಿ ಆದ್ರೆ ಅದು ಎಲ್ಲ ನಾನೇ ಮಾಡ್ಬೇಕಾಕತಿ. ಮಾಡಲಿ, ದೊಡ್ಡ ಮನೆ ಆಗ್ತತಿ. ನಾನು ನನ್ನ ಸಸಿಗೆ ಸಹಾಯ ಮಾಡಿದ್ರ ಅದಂತ ನಾನು ಮಾಡಿದ್ರೆ, ಆದ್ರೆ ಈಕಿ ಇಂಥ ಪರಿ ಎಲ್ಲ ಮಾತಾಡಿ ನನಗೆ ಮರ್ಯಾದೆ ತಗದ್ಲ. ನೀನು ಬಂದ ಆಕಿ ಪರವಾಗಿ ಮಾತಾಡಿದಿ, ನೀನೆಂತ ಮಗ? ನನಗೆ ಈ ಮಕ್ಕಳು ಬೇಡ ಏನು ಬೇಡ, ಅದಕ್ಕೆ ಇದ ಮನ್ಯಾಗಿರ, ನೀನು ಹೋಗಬೇಡ. ನಿಮ್ಮಪ್ಪ ಕೇಳಿರ ನಾನು ಹೇಳ್ತಾನ, ಅಲ್ಲೇ ಆ ಕಡೆ ರೂಮ್ನ್ಯಾಗ ನೀವು ಅಡುಗೆ ಮಾಡ್ಕೊಂಡು ತಿನ್ರಿ, ನಾವು ಈ ಕಡೆ ಬಾಜು ನಾವು ಮಾಡ್ಕೊಂಡು ತಿಂತವಂತ. ಏನು ಆತಲ್ಲ ಮುಗಿದೋತು. ನಿನ್ನ ಹೆಂಡತಿ ಯಾವಾಗ ಹೇಳ್ತಾಳಲ್ಲ ಅವಾಗ ಒಂದು ಅಡುಗೆ ಮಾಡಿದ್ರಾತ. ಅಲ್ಲಿ ಮಠ ನನಗಂತೂ ಆಗಂಗಿಲ್ಲ. ಹಿಂಗೆ ಸುಳ್ಳನ್ ಸಟ್ಟ ಅಂತ ಹೇಳಿ ಜಗಳ ಹಚ್ಚೋದಾದ್ರೆ ನಮ್ಮ ಮನ್ಯಾಗೂ ಇರಾಕ ಹೋಗ್ಬೇಡ್ರಿ, ಬಿಟ್ಟು ಹೋಗ್ಬಿಡ್ರಲ್ಲ ಅಂದ್ರೆ. ನಾವು ಮನೆ ಬಿಟ್ಟು ಹೋಗ್ಬೇಕಾ? ಏ ಮುದುಕಿ, ನಿನ್ನ ನಮ್ಮ ಮನೆಯಿಂದ ಹೊರಗೆ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ನಿಧಿನ ಅಲ್ಲ, ನೋಡ್ಕೊಂತ ಇರು. ಅತ್ತೆಮ್ಮ, ನಂದು ತಪ್ಪಾತ್ರಿ, ನನಗೆ ಕ್ಷಮಿಸ್ಬಿಡ್ರಿ. ಏನೋ ತಪ್ಪಿದ್ರು ನಂದ ತಪ್ಪಂತ ನಾನು ಒಪ್ಕೋತೇನೆ. ಆತೇನ್ರಿ, ಈ ರೀತಿ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಬೇರೆ ಅಡುಗೆ ಮಾಡ್ಕೊಂಡು ಬೇರೆ ಇರೋಣ ಅಂತೇಳಿ ಎಲ್ರು ಕೂಡ ಇರೋದ್ರೈತಿ. ನನಗೂ ಅಪ್ಪ ಅಮ್ಮನ ಬಿಟ್ಟು ಬಂದ ಒಬ್ಬಾಕಿಗೆ ಅಂದ್ರೆ ಬೇಜಾರಾಗ್ತದ್ರಿ. ನೀವು ನಮ್ಮ ಜೊತೆಗಿದ್ರೆ ನಮ್ಗೆ ಖುಷಿ ಇರ್ತದ್ರೈತಿ. ಇನ್ನು ಮುಂದೆ ನಾನು ಎಲ್ಲ ಹೊಂದ್ಕೊಂಡು ಹೋಗಿ ಮಾಡ್ತೀನಿ ರೀ, ಕಲ್ಕೋತೀನಿ ರೀ. ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರೈತಿ, ನಿಮ್ಮ ಕೈ ಮುಗಿತೇನ್ರಿ. ಬ್ಯಾಡವ ಬೇಡ, ನಿನ್ನ ಗಂಡನ ಮುಂದೆ ಒಂಥರ ನಾಟಕ, ನನ್ನ ಮುಂದೆ ಒಂಥರ ನಾಟಕ, ಬೇಡ ಬೇಡ. ನಿಮ್ಮದು ನೀವು ಮಾಡ್ಕೊಂತೀನ್ರಿ, ನನ್ನ ನಾ ಮಾಡ್ಕೊಂತಿಂತಾನ. ಹೊರಗೆ ಹೋಗಿ ಮಾಡ್ಕೋದು ಬೇಡ, ಇಲ್ಲೇ ಮನ್ಯಾಗ ಇಟ್ಟು ದೊಡ್ಡ ಮನೆ ಐತಿ, ಮಾಡ್ಕೊಂತೀನ್ರಿ, ಯಾರು ಬೇಡ ಅಂತಾರ? ಹ್ಞೂ ಅತ್ತಿ ಕೈ ಮುಗಿತೇನ್ರಿ ಅತ್ತಿ, ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ. ಎಲ್ಲ ಕೆಲಸ ನನಗೆ ಆಕತ್ ಮಾತು. ನನಗೆ ಮೊದಲು ಅಡಿಗೆ ಬರಲ್ಲ ಏನು ಬರಲ್ಲ, ಮತ್ತು ನಾನು ನನ್ನ ಗಂಡ ಉಪವಾಸ ಸಾಯ್ಬೇಕಾಕತಿ. ಈ ಕೆಟ್ಟೆಲ್ಲ ಮಾಡಿರ ನಂಗಡ ಸಹಾಯ ಆಕತಿ. ಏನು ಕಸ ಗಿಸ ಅಲ್ಲ ಹೊಡೆದ್ರಾತು. ಈಗ ಹೆಂಗಾರ ನಮಗೆ ಇದು ಮಾಡ್ಬೇಕು. ಅತ್ತಿ ಹಂಗೆಲ್ಲ ಮಾಡಬೇಡ್ರತಿ. ನಾನು ಮನೆದೆಲ್ಲ ಮಾಡ್ಕೋತೀನಿ, ನೀವು ಅಡ್ಗೆದೆಲ್ಲ ಮಾಡ್ಕೋರತಿ. ಇವಾಗ ನಾನು ಹೇಳಾಕತ್ತನಲ್ಲ. ಆತ ಆತು, ಇದೊಂದು ಸರ ನಾನು ಸುಮ್ಮನೆ ಇರ್ತಾನೆ. ಇನ್ನೊಂದು ಸರ ಹಿಂಗ ಆದ್ರೆ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡುವ. ಈಗ ಹೇಳಿರ್ತಾನೆ, ನಿಮ್ಮದು ನೀವು ಮಾಡ್ಕೊಂಡು ತಿನ್ಬೇಕು, ನಮ್ಮದು ನಾವು ಮಾಡ್ಕೊಂಡು ತಿಂತೇವೆ ಅಷ್ಟೇ ನಾನು. ಆಯ್ತು ರೀ ಅತ್ತಿ.